Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ಇದು ಒಂದು ಕಾರ್ತಿಕ ಸೋಮವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ತಿಂಡಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವಲಕ್ಕಿ ಉಪ್ಪಿಟ್ಟು ಮಾಡ್ಬೇಡ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಅವಲಕ್ಕಿನ ನೆನೆಸಿಟ್ಕೋಬೇಕಲ್ವ ಮುಂಚೆನೇ. ಅವಲಕ್ಕಿ ಮಾಡೋಕ್ಕೆ ಸ್ವಲ್ಪ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನ ಹಾಕ್ಕೊಂಡು ಇಲ್ಲಿ ತೊಳ್ಕೊಳ್ತಾ ಇದ್ದೀನಿ ಅವಲಕ್ಕಿನ. ಸೊ ಅವಲಕ್ಕಿ ಬೇಗ ಆಗೋದ್ರಿಂದ ಮಾರ್ನಿಂಗ್ ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ದಾಗ ಅವಲಕ್ಕಿನೇ ಜಾಸ್ತಿ ಮಾಡ್ಕೊಳ್ಬಿಡ್ತೀನಿ. ಬಟ್ ಹೆಲ್ದಿಯಾಗಿ ಮಾಡಿಕೊಡ್ತೀನಿ. ನಾರ್ಮಲಾಗಿ ಅದಕ್ಕೆ ನಾರ್ಮಲ್ ಒಗ್ಗರಣೆ ಹಾಕೋದ್ಕಿಂತ ಸ್ವಲ್ಪ ಹೆಲ್ದಿಯಾಗಿ ಏನಾಗುತ್ತೋ ಅದನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಇಲ್ಲಿ ಒಗ್ಗರಣೆಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲೆಲ್ಲ ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದಾದಮೇಲೆ ಕಡಲೆಬೇಳೆ ಮತ್ತು ಕಡಲೆಬೀಜ ಎರಡನ್ನೂ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಸೊ ಅವಲಕ್ಕಿ ಉಪ್ಪಿಟ್ಟು ಮಕ್ಕಳು ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಅದಕ್ಕೊಂದು ಸ್ವಲ್ಪ ಪ್ರೋಟೀನ್ ಆ್ಯಡ್ ಮಾಡೋಣ ಅಂತ. ಸೊ ಇವಾಗ ನಾರ್ಮಲಾಗಿ ಕಾರ್ತಿಕ ಸೋಮವಾರದಲ್ಲಿ ನಾವು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲಲ್ವ, ಸ್ವಲ್ಪ ಪ್ರೋಟೀನ್ ಅಂಶ ನಾವು ಮೊಟ್ಟೆನೂ ತಿನ್ನೋದಿಲ್ಲ. ಅದರಿಂದ ಪ್ರೋಟೀನ್ ಯಾವ ರೀತಿ ಮಕ್ಕಳಿಗೆ ಕೊಡಬೇಕು ಅನ್ನೋದು ಯೋಚನೆ ಮಾಡ್ತಾ ಇರ್ತೀವಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೊಳಕೆ ಕಟ್ಟಿದ ಕಾಳಿತ್ತು, ಸ್ವಲ್ಪ ಅದನ್ನ ಎತ್ತಿಟ್ಕೊಂಡಿದ್ದೆ, ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಇದಕ್ಕೆ ಹಾಕ್ಕೊಂಡ್ರೆ ಹಾಗೆ ಸಲಾಡೆಲ್ಲ ಮಾಡಿಕೊಡ್ತೀನಿ, ಬಟ್ ತಿನ್ನೋದಿಲ್ಲ, ಯಾಕೆಂದರೆ ಹಸಿ ಹಸಿ ಇರುತ್ತಲ್ವ, ತಿನ್ನೋಕ್ಕೆ ಇಷ್ಟನೇ ಪಡೋದಿಲ್ಲ. ಸೊ ಈ ರೀತಿ ಯಾವ್ದಾರ ಒಂದು ನಾವು ಡಿಶಸ್ ಮಾಡಿದಾಗ ಈ ಜೊತೆ ಮಿಕ್ಸ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ನಾವೇನು ಹಾಕಿರ್ತೀವಿ ಅಂತ. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಇಂಗನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಮಾಡ್ತಾರೆ, ನಮ್ಮ ಮನೇಲಿ ಈ ರೀತಿ ಮಾಡ್ತೀವಿ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ನಮ್ಮ ಚಾನಲ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋಸ್ನ ನೋಡಿ, ಓಕೆನಾ? ಇದು ಅವಲಕ್ಕಿ ಉಪ್ಪಿಟ್ಟು ಸ್ವಲ್ಪ ಒಬ್ಬೊಬ್ಬರು ಡ್ರೈ ಆಗಿರೋಕ್ಕೆ ಇಷ್ಟಪಡ್ತಾರೆ, ಸ್ವಲ್ಪ ಒಬ್ಬೊಬ್ಬರು ಸಾಫ್ಟಾಗಿರೋಕ್ಕೆ ಇಷ್ಟಪಡ್ತಾರೆ ಇದು ಅವಲಕ್ಕಿನ ಮಾಡೋರು. ಬಟ್ ಮಕ್ಕಳಿಗೆ ಅಂದರೆ ಸ್ವಲ್ಪ ಸಾಫ್ಟಾಗಿದ್ದರೆ ಡೈಜೆಷನು ಚೆನ್ನಾಗಿರುತ್ತೆ, ಹಾಗೆ ಇದು ಡಯಟ್ ಕೂಡ ತುಂಬ ಒಳ್ಳೆಯದು. ಅವಲಕ್ಕಿ ನೆನೆಸಿ ಸೋಸಿಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ, ಸ್ವಲ್ಪ ಯೆಲ್ಲೋಯಿಶ್ ಥರ ಕಾಣುತ್ತೆ, ಇಲ್ಲಾಂದರೆ ವೈಟ್ ಅವಲಕ್ಕಿ ಥರನೇ ಸೇಮ್ ಅದೇ ರೀತಿ ಕಾಣುತ್ತೆ. ಸೊ ಹಾಕ್ಕೊಂಡು ಗಾರ್ನಿಷ್ಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಬೇಕು, ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲಿಡ್ಡೆಲ್ಲ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸು ನೀಟಾಗಿ ಬಾಯ್ಲ್ ಆಗೋಕ್ಕೆ ಬಿಟ್ಬಿಟ್ರೆ ನೀಟಾಗಿ ಅದು ಸ್ಟೀಮಲ್ಲೇ ನೀಟಾಗಿ ಬೆಂದ್ಕೊಳ್ಳುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಅದು ಸ್ವಲ್ಪ ಡ್ರೈನೂ ಆಗೋದಿಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ. ಸೊ ಲಂಚ್ ಬಾಕ್ಸ್ಗೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಏನು ತಿಂತಾರೋ ಅದನ್ನೇ ಮಧ್ಯಾಹ್ನ ತೊಗೊಂಡೋಗೋದು. ನಮ್ಮನೇಲಿ ಮಕ್ಕಳು ಅನ್ನ ಸಾಂಬಾರೆಲ್ಲ ತೊಗೊಂಡೋಗೋದಿಲ್ಲ, ಇಷ್ಟಪಡೋದಿಲ್ಲ ಅನ್ನ ಸಾಂಬಾರೆಲ್ಲ. ನಾನು ಎಷ್ಟೋ ಸತಿ ಕೇಳ್ತೀನಿ, ಸಾಂಬಾರು ಮಾಡಿದರೆ ರೈಸ್ ಏನಾದ್ರು ತೊಗೊಂಡೋಗ್ತೀರಾ ಅಂದರೆ ಇಲ್ಲ, ಮಾರ್ನಿಂಗ್ ಏನು ತಿಂಡಿ ಮಾಡಿರ್ತೀವೋ ಅದನ್ನೇ ಮಕ್ಕಳು ಮಧ್ಯಾಹ್ನನೂ ತಿಂತಾರೆ. ಸೊ ಇದೆಲ್ಲ ಆದಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಸ್ವಲ್ಪ ದೇವ್ರ ಸಾಮಾನೆಲ್ಲ ಬೆಳ್ಕೊಳ್ಳೋಣ ಅಂತ ತಗೊಂಡಿದ್ದೀನಿ. ಇದು ನೋಡಿ, ಬೆಳ್ಳಿದು ನಾವು ಎಷ್ಟೇ ಏನೇ ಹಾಕಿ ತೊಳೆದ್ರೂ ಮತ್ತೆ ಮತ್ತೆ ಕಪ್ಪಾಗ್ತಾನೆ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಫಸ್ಟು ಕುಂಕುಮ ಎಲ್ಲ ಏನು ಹಚ್ಚಿದ್ವಲ್ಲ ಅದನ್ನೆಲ್ಲ ಸ್ವಲ್ಪ ಡ್ರೈ ಕಾಟನಲ್ಲೆಲ್ಲ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಲಿಕ್ವಿಡ್ ಹಾಕಿ, ನಾನಿಲ್ಲಿ ಬಳಸ್ತಿರೋ ಲಿಕ್ವಿಡು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಸೆಲ್ಫಾಗಿ ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಇದನ್ನ ತೋರಿಸ್ತಾ ಇದ್ದೀನಿ. ಬಟ್ ಯಾರು ಯೂಸ್ ಮಾಡ್ತಿದ್ರೆ ಯೂಸ್ ಆಗಲಿ ಅವರು ಬೆಳ್ಳಿ ಸಾಮಾನು ಯೂಸ್ ಮಾಡ್ಕೊಳ್ಳೋಕ್ಕೆ. ಇದು ರೂಪೇರಿ ಅಂತ ಲಿಕ್ವಿಡ್ ಸಿಗುತ್ತೆ, 100 ರುಪೀಸ್ ಇದು ಒಂದು ಬಾಟಲು. ಸ್ವಲ್ಪ ಡ್ರೈ ಕಾಟನ್ಗೆ ಇದನ್ನು ಹಾಕ್ಕೊಂಡು, ಇಷ್ಟ ಇಲ್ದರೂ ಸ್ವಲ್ಪ ಕೈಗೆ ಗ್ಲೌಸ್ ಹಾಕ್ಕೊಂಡು ಕೂಡ ವಾಶ್ ಮಾಡ್ಬೋದು. ನನಗೆ ಅನ್ಕಂಫರ್ಟಬಲ್ ಇರುತ್ತೆ, ಗ್ಲೌಸಲ್ಲೆಲ್ಲ ವಾಶ್ ಮಾಡೋಕ್ಕಾಗಲ್ಲ. ಸೊ ಡ್ರೈ ಕಾಟನ್ಗೆ ಹಾಕಿ ಈ ಥರ ವೈಪ್ ಮಾಡಿದ್ರೆ ನೋಡಿ ನೀಟಾಗಿ ನಾವು ಹೊಸ್ದಾಗಿ ಏನು ನಾವು ಬೆಳ್ಳಿನ ಪರ್ಚೇಸ್ ಮಾಡ್ತೀವೋ ಸೇಮ್ ಅದೇ ರೀತಿ ಉಳ್ಕೊಂಡ್ಬಿಡುತ್ತೆ. ನಮ್ಮನೆಗೆ ಯಾರೇ ಬಂದ್ರೂ ಬೆಳ್ಳಿ ಇವಾಗ ಹೊಸದು ತೊಗೊಂಡ್ರಾ ಅಂತಲೇ ಕೇಳ್ತಾರೆ, ಯಾರು ಬಂದ್ರೂ ಅಷ್ಟೇ. ಆವಾಗ ನಾನಿಲ್ಲ ಈ ಥರ ಈಗ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಅವರೇ ಕೇಳಿದ್ರೆ ಖಂಡಿತವಾಗೂ ಹೇಳ್ತೀನಿ. ಸೊ ನೋಡಿ, ಈ ಥರ ಡ್ರೈ ಇದರಲ್ಲಿ ಯೂಸ್ ಮಾಡ್ತೀವಲ್ವ, ಸೊ ಆವಾಗ ಇದು ಸ್ವಲ್ಪ ಪಾಲಿಷ್ ಆದಂಗೆ ಇರುತ್ತೆ. ಸೊ ಎಲ್ಲ ಬೆಳ್ಳಿ ಸಾಮಾನುಗಳನ್ನ ಇದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಆವಾಗ ನಾವು ಇದನ್ನು ಹಳೇದು ಅಂತಲೇ ಹೇಳೋಕ್ಕಾಗಲ್ಲ. ನಾನು ತುಂಬ ಎಷ್ಟು ಒಂದು 8 to 9 years ಮೇಲೆ ಆಯಿತು ಈ ಸಾಮಾನ್ದು ದೇವ್ರದ್ದು ಬೆಳ್ಳಿದೆಲ್ಲ ತೊಗೊಂಡು. ಇವಾಗಲೂ ಹೊಸದು ತೊಗೊಂಡಿದ್ದೀವಿ ಅನ್ನೋ ಥರನೇ ಇದೆ. ಹಾಗೆ ಜಾಸ್ತಿ ಉಜ್ಜೋಕ್ಕೆಲ್ಲ ಹೋಗಬಾರ್ದು, ಲೈಟಾಗಿ ನಾವು ಹೇಗೆ ಪಾಲಿಷ್ ಮಾಡ್ತೀವ ಮೆತ್ತ ಮೆತ್ತಾಗಿ ಆ ಕಾಟನಲ್ಲಿ ಲಿಕ್ವಿಡ್ ಇರುತ್ತೆ, ಸ್ವಲ್ಪ ಹಿಂಗೆ ಹಿಂಗೆ ಅಂದ್ಕೊಂಡ್ಬಿಟ್ರೆ ಅದೇ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಜಾಸ್ತಿ ಉಜ್ಜೋದೆಲ್ಲ ಏನು ಅವಶ್ಯಕತೆ ಇರೋದಿಲ್ಲ. ಸಿಂಪಲ್ಲಾಗಿ ಒಂದು ವೈಪ್ ಮಾಡ್ಕೊಂಬಿಟ್ರೆ ಎಲ್ಲನೂ ನೀಟಾಗಿ ಹೊಸದ ಥರ ಆಗಿಬಿಡುತ್ತೆ. ಸೊ ಇದು ಲಿಕ್ವಿಡ್ ಹಾಕಿ ನಾವೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಬರೀ ನಾವು ನಾರ್ಮಲ್ ವಾಟರಿಂದ ತೊಳೆದ್ಬಿಟ್ರೆ ಅದು ಆಗೋದಿಲ್ಲ. ಏಕೆಂದರೆ ಅದು ಲಿಕ್ವಿಡ್ ಏನು ನಾವು ಯೂಸ್ ಮಾಡಿರ್ತೀವಿ, ಸೊ ಅದರಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಏನಿದೆ ಎಲ್ಲ ಬೆಳ್ಳಿ ಐಟಮ್ಗಳಿಗೆಲ್ಲ ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಸೊ ನಾರ್ಮಲ್ ವಾಟರಿಂದ ಫಸ್ಟು ಒಂದು ಸತಿ ತೊಳ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲನೂ ಯಾವುದೇ ನಾವು ಬೆಳ್ಳಿದು ಯೂಸ್ ಮಾಡಿರ್ತೀವೋ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬೋಣ. ನೀರನ್ನೆಲ್ಲ ನೀಟಾಗಿ ಚಿಮ್ಮಿಸ್ಕೊಂಡ್ಬಿಟ್ಟು ಸ್ವಲ್ಪ ಲಿಕ್ವಿಡ್ ಏನಿದೆ ಅದು ಒಂದು ಲೇಯರ್ ಏನು ಉಳ್ಕೊಂಡಿರುತ್ತಲ್ವ, ಸೊ ಅದೆಲ್ಲ ನೀಟಾಗಿ ಹೋಗುತ್ತೆ ಒಂದು ಸತಿ ತೊಳ್ಕೊಂಡ್ಬಿಡೋದ್ರಿಂದ.
ನೀವು ನಿಮ್ಮ ಮನೇಲಿ ಬೆಳ್ಳಿ ಸಾಮಾನಿಗೆ ಯಾವ್ದು ಯೂಸ್ ಮಾಡ್ತೀರಾ, ಇದು ಬಿಟ್ಟು ಬೇರೆ ಯಾವ್ದಾರ ನೀವು ಆಲ್ಟರ್ನೇಟ್ ಏನಾರು ಯೂಸ್ ಮಾಡ್ತಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾವು ತಿಳ್ಕೊಂಡಂಗೆ ಆಗುತ್ತೆ ಇದು ಬಿಟ್ಟು ಬೇರೆ ಆಪ್ಷನ್ ಯಾವುದಿದೆ ಅಂತ. ಸೊ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಸತಿ ವಾಶ್ ಮಾಡ್ಕೊಂಡಾದಮೇಲೆ ವಿಮ್ ಡ್ರಾಪ್ ಬರುತ್ತಲ್ವ, ನಾರ್ಮಲಾಗಿ ಶಾಪ್ಗಳಲ್ಲಿ ಸಿಗುತ್ತಲ್ವ ಲಿಕ್ವಿಡ್ ವಿಮ್ ಡ್ರಾಪು, ಅದನ್ನೆಲ್ಲ ಇವಾಗ ಇದ್ರ ಮೇಲೆಲ್ಲ ನಾನು ಸ್ಪ್ರೆಡ್ ಮಾಡಿಬಿಟ್ಟು ನೀಟಾಗಿ ಇನ್ನೊಂದು ಸತಿ ಕೈಯಲ್ಲೇ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಸೊ ಹತ್ತಿ ಬೇಕಿದ್ದರೆ ನೀವು ಡ್ರೈ ಮತ್ತೆ ಇನ್ನೊಂದು ಹತ್ತಿಲೂ ಕಡೆ ವಾಶ್ ಮಾಡ್ಕೊಳ್ಬೋದು. ನಾನು ಕೈಯಲ್ಲಿ ನೀಟಾಗಿ ಏನು ನಾವು ಲಿಕ್ವಿಡೆಲ್ಲ ಹಾಕಿ ವೈಪ್ ಮಾಡಿರ್ತೀವಲ್ವ, ಅದ್ರ ಸಂಧಿ ಸಂದಿಲೂ ಏನು ಉಳ್ಕೊಳ್ಬಾರ್ದು, ಆ ರೀತಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಇದು ಕಂಟಿನ್ಯೂಸಾಗಿ ನೀವು ಇದೇ ಈ ಪ್ರೋಸೆಸ್ ನಾನು ಏನು ತೋರಿಸಿದ್ದೀನಿ ಇದೇ ಪ್ರೋಸೆಸ್ ಮಾಡಿದ್ರೆ ಒಂದು ತಿಂಗಳಾದರೂ ಕೂಡ ನಮ್ಮ ಬೆಳ್ಳಿ ಸಾಮಾನುಗಳು ಹೊಸದು ನಾವೇನು ತಂದಿರ್ತೀವೋ ಅದೇ ರೀತಿ ಇರುತ್ತೆ, ಬೇಗ ಕಪ್ಪು ಕೂಡ ಆಗೋದಿಲ್ಲ. ಬಟ್ ನೀಟಾಗಿ ನಾವೇನು ಲಿಕ್ವಿಡ್ ಹಾಕಿ ವೈಪ್ ಮಾಡಿರ್ತೀವಲ್ಲ ಅದು ನೀಟಾಗಿ ವಾಶೌಟ್ ಮಾಡಬೇಕು. ವಾಶೌಟ್ ಆಗಿದ್ದರೆ ನಿಮಗೆ 15 to 20 days ಅಂತೂ ಯಾವುದೇ ಕಾರಣಕ್ಕೂ ಕಪ್ಪಾಗೋದಿಲ್ಲ ನಿಮಗೆ ಬೆಳ್ಳಿ. ತುಂಬ ಚೆನ್ನಾಗಿರುತ್ತೆ, ಈಗ ಮಾಡಿರೋ ಥರನೇ ಇರುತ್ತೆ, ಇವಾಗ ವಾಶ್ ಮಾಡಿ ಪೂಜೆ ಮಾಡಿದ್ದೀವಿ ಅನ್ನೋ ಥರನೇ ಇರುತ್ತೆ. ಸೊ ಎಲ್ಲದಕ್ಕೂ ಏನು ನಾವು ಲಿಕ್ವಿಡ್ ಏನು ಹಾಕಿದ್ದೀನೋ ಎಲ್ಲದಕ್ಕೂ ನೀಟಾಗಿ ವಿಮ್ ಡ್ರಾಪ್ ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡೋಣ. ನೀವು ನಿಮ್ಮ ಮನೇಲಿ ವೀಕ್ಲಿ ಒನ್ಸ್ ಮಾಡ್ತೀರಾ, ಹಾಗೆ 15 ಡೇಸ್ ಮಾಡ್ತೀರಾ, ಯಾವ ರೀತಿ ದೇವ್ರ ಸಾಮಾನುಗಳನ್ನ ಕ್ಲೀನ್ ಮಾಡ್ತೀರಾ, ಏನಾರ ಬೇರೆ ಲಿಕ್ವಿಡ್ ಯೂಸ್ ಮಾಡೋಂಗಿದ್ರೆ ನನಗೆ ಕೂಡ ತಿಳಿಸ್ಕೊಡಿ ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ. ಇನ್ನು ನಾರ್ಮಲಾಗಿ ಪೀತಾಂಬ್ರಿ ಗೊತ್ತಿರೋ ಹಾಗೆಯೇ ಈಗ ಪೀತಾಂಬ್ರಲ್ಲೂ ಕೂಡ ಲಿಕ್ವಿಡ್ ಅವೈಲೇಬಲ್ ಇದೆ, ಬಟ್ ನಾನು ಯೂಸ್ ಮಾಡಿದ್ದೀನಿ, ಬಟ್ ನನಗೆ ಅದಷ್ಟು ಇದರಷ್ಟು ಎಫೆಕ್ಟಿವ್ ಆಗಿ ಬರಲಿಲ್ಲ ರಿಸಲ್ಟು. ಸೊ ಅದನ್ನು ನಾನು ಅಲ್ಲೇ ಕ್ವಿಟ್ ಮಾಡಿದೆ. ಬಟ್ ಇದು ತುಂಬ ಚೆನ್ನಾಗಿ ಎಫೆಕ್ಟಿವ್ ಅಂತ ಅನ್ನಿಸ್ತು. ನಾನು ಇದನ್ನು ಆಲ್ರೆಡಿ ಒಂದು ಸತಿ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಬಟ್ ಇವಾಗ ನಾನು ಮತ್ತೆ ಇವಾಗ ಪ್ರೋಸೆಸ್ ಮಾಡಿದ್ನಲ್ವ ಅಂತ ಮತ್ತೆ ಇನ್ನೊಂದು ಸತಿ ನಿಮಗೆ ಗೊತ್ತಾಗಲಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಫಸ್ಟು ನಾವು ವಿಮ್ ಡ್ರಾಪ್ನ ನೀಟಾಗೆಲ್ಲ ತೊಳ್ಕೊಂಡು ದೇವ್ರ ಸಾಮಾನು ಏನಿದೆ ಬೆಳ್ಳಿ ಸಾಮಾನೆಲ್ಲ ತೊಳ್ಕೊಂಬಿಡೋಣ. ವಿಮ್ ಡ್ರಾಪ್ ಹಾಕಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಸತಿ ನಾನು ಕ್ಯಾನ್ ವಾಟ್ರಲ್ಲಿ ತೊಳಿತಾ ಇದ್ದೀನಿ. ಸೊ ಯಾಕೆಂದರೆ ಬೋರ್ ವಾಟ್ರಲ್ಲಿ ತೊಳೆದಿರ್ತೀವಲ್ವ, ಸೊ can water ಸ್ವಲ್ಪ ಸ್ವೀಟ್ ಇರೋದ್ರಿಂದ ಬೇಗನೂ ಕೂಡ ಕಪ್ಪಾಗೋದಿಲ್ಲ ದೇವ್ರ ಸಾಮಾನುಗಳು. ಸೊ ಇದನ್ನೆಲ್ಲ ತೊಳ್ಕೊಂಡಾದಮೇಲೆ ನಾರ್ಮಲಾಗಿ ಪೀತಾಂಬರಿ ಎಲ್ಲರ ಮನೇಲೂ ಬಳಸೇ ಬಳಸ್ತೀವಿ. ಇದನ್ನು ಅಷ್ಟೇ ಕೈಯಲ್ಲೂ ಕೂಡ ವಾಶ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹತ್ತಿನೂ ಕೂಡ ಯೂಸ್ ಮಾಡ್ಕೊಂಡು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನಾನು ನಾರ್ಮಲಿ ಬೋರ್ ವಾಟ್ರಲ್ಲಿ ತೊಳೆಯೋದಿಲ್ಲ. ಬೋರ್ ವಾಟ್ರಲ್ಲಿ ತೊಳೆದ್ರೆ ಬೇಗ ತಾಮ್ರದ್ದು ನಾವೇನು ತೊಳ್ಕೊಳ್ತೀವಲ್ಲ ಸ್ವಲ್ಪ ಬೇಗ ಕಪ್ಪಾಗ್ಬಿಡುತ್ತೆ. ಸೊ ಅದನ್ನು ನಾವು ಕಾವೇರಿ ವಾಟ್ರ್ ಯೂಸ್ ಮಾಡೋದ್ರಿಂದ ನೀಟಾಗಿ ಬೇಗನೂ ಕಪ್ಪಾಗೋದಿಲ್ಲ, ಸ್ವಲ್ಪ ಶೈನಿಂಗು ಚೆನ್ನಾಗಿರುತ್ತೆ. ಸೊ ಎಲ್ಲ ಆದಮೇಲೆ ನೀಟಾಗಿ ಎಲ್ಲ ಕ್ಲಾತಿಂದೆಲ್ಲ ಒರೆಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಗೋಪುರಂ ಅರ್ಶಿಣನೇ ಬಳಸೋದು, ದೇವ್ರಿಗೆ ಅಂತಲೇ ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತಲ್ವ. ಸೊ ಅರ್ಶಿಣನ ಬಟ್ಲುಗಳೆಲ್ಲನೂ ವಾಶ್ ಮಾಡಿದ್ನಲ್ವ, ಸೊ ಅದಕ್ಕೆಲ್ಲ ಅರ್ಶಿಣ ಕುಂಕುಮ ಎಲ್ಲ ಫಿಲ್ ಮಾಡ್ತಾಯಿದ್ದೀನಿ. ದೇವ್ರ ಹತ್ರ ಇಡೋಕ್ಕೆ ಮಾತ್ರ ಎರಡು ಸಪ್ರೇಟಾಗಿ ಬೆಳ್ಳಿದ್ದು ಎರಡು ಇಟ್ಟಿದ್ದೀನಿ, ಬಟ್ ಬಳಸೋದಕ್ಕೆ ಮಾತ್ರ ಎರಡು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹೊಸ್ಲಿಗಿಡೋದಾಗಿರ್ಬೋದು, ದೇವ್ರಿಗಿಡೋದಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಅರ್ಶಿಣ ಹಚ್ಚೋದಕ್ಕೆ ಅರ್ಶಿಣ ತೊಗೊಂಡಿದ್ದೀನಿ, ಸ್ವಲ್ಪ ಕ್ವಾಂಟಿಟಿ ಎಷ್ಟು ಆಗುತ್ತೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಗಂಧದ ಪುಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗಂಧದ ಕಡ್ಡಿ ಎಲ್ಲ ಸಿಗುತ್ತೆ, ಅದರಲ್ಲೂ ತೇದು ಕೂಡ ಮಾಡ್ತಾರೆ, ಬಟ್ ಗಂಧದ ಕಡ್ಡಿ ನನಗೆಲ್ಲೂ ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಂಧದ ಪುಡಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜವಾದು ಪೌಡ್ರು ಸಿಗುತ್ತೆ ಗಂದಿಗೆ ಶಾಪಲ್ಲೆಲ್ಲ ನಿಮ್ಗೆ ಅವೈಲೇಬಲ್ ಇರುತ್ತೆ. ಜವಾದು ಪೌಡ್ರು ತುಂಬ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅನ್ನುತ್ತೆ. ಜೊತೆಗೆ ನೀವು ಅತ್ತರು ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅತ್ತರು ಹಾಕೋದು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ರೋಸ್ ವಾಟ್ರು ಗಂದಿಗೆ ಅಂಗಡೀಲಿ ಸಿಗುತ್ತೆ ನಿಮಗೆ. ಗಂದಿಗೆ ಅಂಗಡೀಲಿ ಹೋಗಿ ದೇವ್ರಿಗೆ ಯೂಸ್ ಮಾಡೋ ಅಂಥದ್ದು ಕೇಳಿದ್ರೆ ಅವರೇ ಎಲ್ಲನೂ ಹೇಳ್ಬಿಡ್ತಾರೆ. ನಮ್ಗೆ ಗೊತ್ತಿಲ್ಲದೆ ಇರೋದು ಅವರೇ ಅಂಗಡಿಯವರೇ ಎಲ್ಲ ತಿಳ್ಕೊಂಡಿರ್ತಾರೆ, ಯಾವುದ್ಯಾವುದಕ್ಕೆ ಏನೇನು ಹಾಕಬೇಕು ಏನು ಅಂತ ಪ್ರತಿಯೊಂದು ಹೇಳ್ಕೊಡ್ತಾರೆ ಅವರೇ. ಸೊ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮ ಎಲ್ಲದಕ್ಕೂ ಇಟ್ಕೊಂಡೆ. ಸ್ವಲ್ಪ ಕಾಯಿಗೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಶಿನ ಎಲ್ಲ ಹಾಕಿ ನೀಟಾಗಿ ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ ಕಾಯಿನ. ಸ್ವಲ್ಪ ಅರ್ಶಿನ ಎಲ್ಲ ಉದುರಿಸಿ ನೀಟಾಗೆಲ್ಲ ವೈಪ್ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ತಿಲಕ ಥರ ಇಡೋದಕ್ಕೆ ಒಂದು ಪೇಪರಲ್ಲಿ ಕಟ್ ಮಾಡಿ ಯಾವಾಗಲೂ ಇಡ್ತೀನಿ, ಇಲ್ಲಾಂದರೆ ಅರ್ಶಿಣದ ಉಂಡೆ ಮಾಡಿ ಕೂಡ ಇಡ್ಬೋದು. ಅರ್ಶಿಣದ ಉಂಡೆ ಮಾಡಿಟ್ಟರೆ ಏನಾಗುತ್ತೆ ಅಂದರೆ ಒಂದು ವೀಕ್ ಆದಮೇಲೆ ಅಥವಾ ಒಂದು 5 ಡೇಸ್ ಆದಮೇಲೆ ಅದು ಬಿರುಕು ಬಿಡುತ್ತಾ ಶುರುವಾಗುತ್ತೆ. ಅರ್ಶಿನ ನಾವು ಕಲಸಿಟ್ಟಿರ್ತೀವಲ್ವ, ಸೊ ಅದಕ್ಕೋಸ್ಕರ ಅವಾಗ ನಮಗೇನು ಅನಿಸುತ್ತೆ, ಅರ್ಶಿನ ಕಲಸಿಟ್ಟಿದಾಗ ಬಿರುಕು ಬಿಟ್ಟಿದಾಗ ಅಯ್ಯೋ ಈ ಥರ ಆಗ್ತಲ್ಲ ಅಂತ ಸ್ವಲ್ಪ ಮನ್ಸಿಗೆ ಬೇಜಾರಾಗ್ತಿರುತ್ತೆ. ಇಲ್ಲ ಒಂದೊಂದು ಸತಿ ಉದುರೋಗ್ಬಿಡುತ್ತೆ ಅಲ್ವಾ. ಅದಕ್ಕೋಸ್ಕರ ಆ ಥರ ಮೈಂಡ್ಸೆಟ್ ಇರೋದು ಬೇಡ, ಆ ಥರ ಯೋಚನೆ ಮಾಡೋದು ಬೇಡ ಅಂತ ಈ ಥರ ಒಂದು ತಿಲಕ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಅರ್ಶಿನ ಎಲ್ಲ ಹಚ್ಚಿ ಆಗಿರ್ತೀನಿ. ಸ್ವಲ್ಪ ವೆಟ್ ಮಾಡಿಕೊಂಡು ಅದ್ರ ಮೇಲೆ ಏನು ನಾನು ಕಟ್ ಮಾಡಿದ್ದೀನಿ ಅದನ್ನೆಲ್ಲ ಇಟ್ಬಿಟ್ಟು ಕುಂಕುಮದಿಂದ ಫಿಲ್ ಮಾಡಿಕೊಂಡ್ರೆ ಇದು ಸೇಮ್ ತಿಲಕ ಥರನೇ ಇರುತ್ತೆ. ಇದು ಉದುರು ಕೂಡ ಹೋಗೋದಿಲ್ಲ. ನೀವು ನೆಕ್ಸ್ಟು ನೀವು ಕ್ಲೀನ್ ಮಾಡಬೇಕೆ ದೇವ್ರ ಸಾಮಾನು ತೆಗೆದಾಗ ಹೇಗಿರುತ್ತೋ ಹಾಗೆ ಇರುತ್ತೆ, ನಾವು ಹೇಗಿಟ್ಟಿರ್ತೀವೋ ಹಾಗೆ. ಸೊ ಎಕ್ಸ್ಟ್ರಾ ಬಂದಿರೋದೆಲ್ಲ ಸ್ವಲ್ಪ ಕಡ್ಡಿಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದರಲ್ಲೂ ನೀವು ಇನ್ನೂ ಸುಮಾರು ವೆರೈಟೀಸ್ಗಳು ಬರುತ್ತೆ, ಕಟ್ಟಿಂಗ್ಗಳು ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಒಬ್ಬೊಬ್ಬರು ಅಕ್ಕಿಟ್ಟು ಕಲಸಿ ಎಲ್ಲ ಇಟ್ಟು ಮಾಡ್ತಾರೆ. ಸೊ ನಾರ್ಮಲ್ ಎವ್ರಿ ನಾವು ವೀಕ್ ಇದೇ ಮಾಡೋದ್ರಿಂದ ನಾನು ಇದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೊಂದು ತಿಲಕ ದೇವ್ರಿಗೆ ಅಂತಲೇ ಸಪ್ರೇಟು ಸ್ಟಿಕ್ಕರ್ಸ್ ತಂದಿಟ್ಟಿರ್ತೀನಿ. ಸೊ ಅದನ್ನು ಒದ್ದೆ ಮಾಡಿ ಅದ್ರ ಮಧ್ಯೆ ಇಟ್ಬಿಟ್ರೆ ನಾವು ಕಳಶಕ್ಕೆ ಕಾಯಿನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳು ಮನೇಲಿದ್ದಾಗ ನಮ್ಗೆ ಇಷ್ಟು ಪೇಷನ್ಸಿಂದ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಮಕ್ಳು ಏನಾರ ಒಂದು ಮಿಡಲಲ್ಲಿ ಏನಾರ ಕೇಳ್ತಾ ಇರ್ತಾರೆ, ಅವ್ರಿಗೆ ಅದು ಇದು ಕೊಡಬೇಕಾಗ್ತಾ ಇರುತ್ತೆ. ಸೊ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆರಾಮಾಗಿ ಸ್ವಲ್ಪ ತಾಳ್ಮೆಯಿಂದ ಒಂದು ಒಳ್ಳೆ ಪೀಸ್ಫುಲ್ ಮೈಂಡಿಂದ ಮಾಡಿದ್ರೆ ನಮಗೂ ಒಂದೇನೋ ಸಮಾಧಾನ ಇರುತ್ತೆ. ದೇವ್ರ ಕೆಲಸ ಮಾಡ್ಬೇಕಾದ್ರೆ ತುಂಬ ಒಳ್ಳೆಯ ಒಂದು ಮೈಂಡ್ಸೆಟ್ ಇತ್ತು, ತುಂಬ ನೀಟಾಗಿ ಮಾಡಿದ್ವಿ ಅಂತ. ಅಂದರೆ ಬೇರೆ ಕೆಲಸಗಳಿದ್ರೆ ತುಂಬ ಟೆನ್ಷನಲ್ಲಿ ಅದು ಮಾಡಬೇಕು ಇದು ಮಾಡಬೇಕು ಅಂದ್ಕೊಳ್ತೀವಲ್ವ. ಸೊ ಇದಕ್ಕೆ ಅಂತಲೇ ನಾವು ಟೈಮ್ ಮೀಸಲಿಟ್ಟಾಗ ನಮಗೆ ಬೇರೆದ್ರ ಬಗ್ಗೆ ಸ್ವಲ್ಪ ಗಮನ ಕಡಿಮೆ ಆಗುತ್ತೆ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಯಾವುದ್ಯಾವುದು ಎಲ್ಲೆಲ್ಲಿ ಪ್ಲೇಸಸ್ ಇರಬೇಕು ಎಲ್ಲ ಇಟ್ಟು ಹೂವೆಲ್ಲ ಇಟ್ಕೊಳ್ತಾ ಇದ್ದೀನಿ. ಏನೇ ನಾವು ಪೂಜೆ ಮಾಡಿದ್ರೂ ಯಾವುದೇ ಒಂದು ಮಾಡಿದ್ರು ಒಂದು ಭಕ್ತಿಯಿಂದ, ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಅದ್ರದ್ದು ಬೆನಿಫಿಟ್ ಇದ್ದೇ ಇದೆ ಅಂತಲೇ ಹೇಳ್ಬೋದಲ್ವಾ. ವೀಕ್ಲಿ ಒನ್ಸು ಇಲ್ಲ 15 ಡೇಸ್ ಒನ್ಸು ಈ ಥರ ದೇವ್ರ ಸಾಮಾನೆಲ್ಲ ಪೂಜೆ ಮಾಡಿ ನಾವು ದೀಪ ಹಚ್ಚಿದಾಗ ಆಗೋವಂಥ ಖುಷಿನೇ ಬೇರೆ ಇರುತ್ತೆ. ಏನೋ ಒಂಥರ ಪೀಸ್ಫುಲ್ ಮೈಂಡು, ಮನೇಲೂ ಅಷ್ಟೊಂದು ಶಾಂತಿಯುತವಾಗಿರುತ್ತೆ. ಹಾಗೆ ನಾವು ಓಡಾಡ್ತಾ ದೇವ್ರನ್ನ ನೋಡ್ತಾ ಇದ್ದಾಗ ತುಂಬ ಚೆನ್ನಾಗಿದೆ, ನೀಟಾಗಿದ್ದಾಗ ಕ್ಲೀನಾಗಿದೆ, ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನಿಮ್ಗೆ ಹೇಗೆ ಅನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇದೆಲ್ಲ ಆದಮೇಲೆ ಕ್ಲೀನ್ ಮಾಡಿಕೊಂಡು ಏನೇನು ಬೇಕು ಸಿದ್ಧತೆ ಎಲ್ಲ ಮಾಡ್ಕೊಂಡಾದಮೇಲೆ ಈಗ ನೆಕ್ಸ್ಟು ಕಳಶ ಒಂದು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಇನ್ನು ಮಕ್ಕಳು ಮಧ್ಯಾಹ್ನ ಬರ್ತಾರೆ. ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಾವೊಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಬಟ್ ಯಾವ ದೇವಸ್ಥಾನ ಅಂತ ನನಗೆ ಹೇಳೇ ಇರಲಿಲ್ಲ ಅವರು. ಕರ್ಕೊಂಡೋದ್ಮೇಲೆ ನೋಡು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮಕ್ಕಳು ನಾನು ಕರ್ಕೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲ ಮನೆಯವ್ರು ಇಲ್ಲ ಹೋಗೋಣ ಅಂತ ಹೇಳಿದರು. ಇಲ್ಲ ಮಕ್ಕಳನ್ನೂ ಕರ್ಕೊಂಡು ಹೋಗೋಣ ಅಂತ ಮಕ್ಕಳು ಸ್ಕೂಲಿಂದ ಬರೋವರೆಗೂ ವೆಯ್ಟ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ದೆ. ಸೊ ಅಷ್ಟರಲ್ಲಿ ನನಗೆ ಎಷ್ಟು ಸಾಧ್ಯವಾಗುತ್ತೆ ಎಲ್ಲ ಕೆಲಸಗಳು ಮುಗಿಸ್ಕೊಂಡ್ಬಿಟ್ರೆ ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ರಾತ್ರಿ ಆಗುತ್ತೆ, ಅವಾಗ ಏನು ಕೆಲಸನೂ ಪೆಂಡಿಂಗ್ ಇಟ್ಟರೆ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಎಲೆ ಎಲ್ಲ ಇಟ್ಟು ಕಳಶ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಮನೇಲಿ ಎಲೆ ಕಳಶನೂ ಇಡ್ತಾರೆ. ನಮ್ಮ ಅತ್ತೆ ಮನೇಲಿ ಮುಂಚೆ ಎಲ್ಲ ಎಲೆ ಕಳಶನೂ ಇಡ್ತಾಯಿದ್ರು. ಆಮೇಲೆ ಆಮೇಲೆ ಅವರು ಕಾಯಿ ಇಡೋದಕ್ಕೆ ಶುರು ಮಾಡಿದ್ರು. ನಾನು ಒಂದೊಂದು ಸತಿ ಎಲೆ ಕಳಶ ಇಡ್ತೀನಿ, ಒಂದೊಂದು ಸತಿ ಅದ್ರದ್ದು ವೈಬ್ರೇಷನ್ ಹೇಗಿರುತ್ತೆ ನೋಡೋಣ ಅಂತ ಒಂದೊಂದು ಸತಿ ಇಡ್ತೀನಿ. ಕಾಯಿ ಇಟ್ಟಾಗೆ ಒಂಥರ ವೈಬ್ರೇಷನ್ ಇರುತ್ತೆ. ಎಲೆ ಕಳಶನೂ ತುಂಬ ಒಳ್ಳೆಯದೇ ಅಲ್ವಾ, ಲಕ್ಷ್ಮೀ ಸಂಕೇತ ಅಲ್ವಾ. ಎಲೆ ಕಳಶ ಇಟ್ಟಾಗೂ ಅದೇ ವೈಬ್ರೇಷನ್ ಇರುತ್ತೆ. ಸೊ ಎಲ್ಲ ಆಗಿ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಏನು ಪ್ರಿಪ್ರೇಷನ್ ಮಾಡಬೇಕು ಅದೆಲ್ಲ ರೆಡಿ ಮಾಡಿಕೊಡ್ಬೇಕು. ಮಕ್ಕಳು 3 ಗಂಟೆ 3:30 ಹೊತ್ತಿಗೆ ಸ್ಕೂಲಿಂದ ಬಂದುಬಿಡ್ತಾರೆ. ಸೊ ಅವ್ರು ಬರೋದಕ್ಕೆ ನಾನು ರೆಡಿಯಾಗಿ ಕಾಯ್ತಾ ಇರಬೇಕಾಗುತ್ತೆ, ಏಕೆಂದರೆ ಅವರು ರೆಡಿ ಮಾಡಬೇಕಲ್ವಾ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅರೌಂಡ್ ಮಕ್ಕಳೆಲ್ಲ ಬಂದಮೇಲೆ ರೆಡಿಯಾಗಿ ಈಗ ಹೊರಟಿದ್ದೀವಿ. ಆನ್ the way ಅಪ್ಪ ಅಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಣ್ಣಂಗೆ ನೈಟ್ ಶಿಫ್ಟ್ ಇರೋದ್ರಿಂದ ಅಣ್ಣ ಬರಲ್ಲ ಅಂತ ಹೇಳಿದ್ರು. ನಾವು ಮೂರೇ ಜನ ಹೋದರೆ ಏನು ಚೆನ್ನಾಗಿರುತ್ತಲ್ವ, ಹೇಗಿದ್ರೂ ಹೋಗ್ತಾ ಇದ್ದೀವಲ್ವ ಅಂತ ಅಪ್ಪ ಅಮ್ಮ ನಾವು ಹೋಗೋ ಆನ್ the way ರೋಡಲ್ಲೇ ಅವ್ರದ್ದು ಮನೆ ಸಿಗುತ್ತೆ. ಸೊ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಈಗ ಹೊರಟಿದ್ದೀವಿ.
ಇದು ಒಂದು ತುಂಬ ಫೇಮಸ್ಸು ಅಂತಲೂ ನನಗೆ ಗೊತ್ತಿರೋ ಮಟ್ಟಿಗೆ. ಈಗ ತುಂಬ ಇನ್ಸ್ಟಾಗ್ರಾಮು ಎಲ್ಲ ಕಡೆ ಅದರದ್ದು ವೀಡಿಯೋಸ್ಗಳೆಲ್ಲ ಬರ್ತಾ ಇದೆ. ನಮ್ಮನೆಯವ್ರು ಎಲ್ಲೋ ಒಂದು ಕಡೆ ನೋಡಿದರು, ಇದರದ್ದು ತುಂಬ ಹಳೇ ಕಾಲದ ದೇವಸ್ಥಾನ. ನೀವು ನೋಡಿರೋ ಹಾಗೆ ಹಳೆ ಕಾಲದ ದೇವಸ್ಥಾನದಲ್ಲಿ ತುಂಬ ವೈಬ್ರೇಷನ್ ಇರುತ್ತೆ, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತ ಹೇಳ್ತಾರಲ್ವ. ಆ ದೇವಸ್ಥಾನಗಳಿಗೆ ಹೋಗಿ ಬಂದಾಗ ಅದರದ್ದು ಒಂದು ನಮಗೆ ಪಾಸಿಟಿವ್ ಸಿಗುತ್ತೆ ಅನ್ನೋದು ಅವರವರ ಭಾವನೆಗೆ ಬಿಟ್ಟಿದ್ದು. ಬಟ್ ನನಗೆ ಗೊತ್ತಿರೋ ಪ್ರಕಾರ ತುಂಬ ಒಳ್ಳೆ ಮೈಂಡ್ಸೆಟ್ ಇರುತ್ತೆ. ಒಂದು ಭಕ್ತಿ ಭಾವನೆ ಇರೋರಿಗೆ, ಒಂದು ನಂಬಿಕೆ ಇರೋರಿಗೆ ಅದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಆಲ್ರೆಡಿ ಹೊರಟಿದ್ದೀವಿ ಸಿಟಿ ಮಧ್ಯ. ಇದು ನಾವು ಹೋಗ್ತಾ ಇರೋದು ಇವಾಗ ಯಲಹಂಕಗೆ. ನೈಸ್ ರೋಡಲ್ಲಿ ಹೋಗ್ತೀವಿ ಅಂದರೆ ತುಂಬ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ ಸಿಟಿಗೆ ಹೋಲಿಸ್ಕೊಂಡ್ರೆ. ಸಿಟಿ ಮಧ್ಯೆ ಹೋಗ್ತಾ ಇರ್ಬೇಕಾದ್ರೆ ತುಂಬ ಟ್ರಾಫಿಕ್ಕು. ನಾವು ಹೊರಟಾಗ ಅರೌಂಡು 4:30ಗೆ ಹೊರಟ್ವಿ. ಮಧ್ಯೆ ಟ್ರಾಫಿಕ್ಕು, ಸಿಗ್ನಲ್ಸು ಇವನ್ನೆಲ್ಲ ದಾಟಿ ಹೋಗ್ತಾ ಮಧ್ಯೆ ನಮ್ಮ ಅರಮನೆ ಥರನೇ ಕಾಣುವಂಥ ಒಂದು ವಿಧಾನಸೌಧ ನೋಡಿಕೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ನೋಡಿದ ತಕ್ಷಣವೇ ನಮಗೆ ಒಂದು ಫೋಟೋ ತೊಗೊಳ್ಬೇಕು ಅಂತ ಅನ್ನಿಸ್ತು. ಬಟ್ ಇವಾಗ ಅಲ್ಲಿ ಹೋಗ್ತಾ ಇದ್ದರೆ ನಾವು ಅಲ್ಲಿ ಹೋಗೋದಕ್ಕೆ, ರೀಚ್ ಆಗೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ, ಮತ್ತೆ ರಿಟರ್ನ್ ಬರೋಕ್ಕೂ ಲೇಟ್ ಆಗುತ್ತೆ ಅಂತ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನೈಟಲ್ಲಿ ಅದರದ್ದು ವ್ಯೂ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ನೈಟೆಲ್ಲ ಲೈಟಿಂಗ್ ಎಲ್ಲ ಹಾಕಿರ್ತಾರಲ್ವ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಖಂಡಿತವಾಗೂ ರಿಟರ್ನ್ ಬರಬೇಕಾದ್ರೆ ಅದ್ರ ವಿಡಿಯೋ ನಾನು ನಿಮ್ಮ ಅದ್ರ ಜೊತೆಗೆ ಆ್ಯಡ್ ಮಾಡೇ ಮಾಡ್ತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಕೊನೆಗೂ ನಾವು ಟ್ರಾಫಿಕ್ ಮಧ್ಯೆ ಸಿಗ್ನಲ್ ಎಲ್ಲ ದಾಟಿ ನಾವು ಹೋಗ್ಬೇಕಾಗಿರೋ ಪ್ಲೇಸ್ನ ಸೇರ್ಕೊಂಡ್ವಿ. ನೋಡಿ, ಆಲ್ರೆಡಿ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾರ್ತಿಕ ಸೋಮವಾರ ಅಲ್ಲ, ಖಂಡಿತವಾಗೂ ಎಲ್ಲ ಶಿವನ ದೇವಸ್ಥಾನಗಳಲ್ಲಿ ಈ ರೀತಿ ವ್ಯವಸ್ಥೆ ಇದ್ದೇ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಬೋರ್ಡ್ ಕಾಣ್ತಾ ಇದೆ ಅಲ್ವಾ ನೋಡಿ. ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇದು ಅಟ್ಟೂರು ಗ್ರಾಮ, ಯಲಹಂಕದಲ್ಲಿ ಬರುತ್ತೆ. ಇದು ಪ್ಲೇಸಸ್ಸು. ನಾವು ಹೋಗೋದಕ್ಕೆ ತುಂಬ ಜನ ಕ್ಯೂ ನಿಂತಿದ್ರು, ನೀವು ನೋಡ್ತಾ ಇರ್ಬೋದು. ನಮ್ಮ ಊರುಗಳಲ್ಲೇ ಎಷ್ಟೊಂದು ಐತಿಹಾಸಿಕ ತುಂಬ ವರ್ಷಗಳಿಂದ ಹಳೆ ದೇವಸ್ಥಾನಗಳು ಎಷ್ಟೊಂದು ಇರ್ತಾವಲ್ವ, ಬಟ್ ನಮ್ಗದು ಗೊತ್ತೇ ಇರೋದಿಲ್ಲ. ಹೀಗೆ ಜನಗಳು ಹೋಗಿ ಹೋಗಿ ಒಂದು ಏನೋ ಒಂದು ನಂಬಿಕೆ ಇಟ್ಟು ಒಂದು ಕೆಲಸ ಮಾಡಿ ದೇವಸ್ಥಾನಗಳಿಗೆ ಹೋದಾಗಲೇ ಅದರದ್ದು ಎಫೆಕ್ಟ್ ಏನಿರುತ್ತೆ ಅಂತ ಗೊತ್ತಾಗುತ್ತೆ. ಎಲ್ಲರೂ ಕಾರ್ತಿಕ ದೀಪ ಆಗಿರೋದ್ರಿಂದ ದೀಪಗಳೆಲ್ಲ ಹಚ್ತಾಯಿದ್ರು. ಬಟ್ ನಾವು ತುಂಬ ದೂರನ ಹೋಗಿದ್ರಿಂದ ಅಲ್ಲೇ ತೊಗೊಂಡು ಹಚ್ಚೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಲೈನ್ ಒಳಗಡೆ ಬಂದಮೇಲೆ ಮತ್ತೆ ರಿಟರ್ನು ಬ್ಯಾಕ್ ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನಾವು ಅಲ್ಲಿ ದರ್ಶನಗೆ ಒಳಗಡೆ ಅಲೋವ್ ಇರಲಿಲ್ಲ ಅಲ್ಲ, ಸೊ ಎಲ್ಲ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಮನಸ್ಸಿಗೆ ಏನೋ ಒಂಥರ ಖುಷಿ ಆಯಿತು. ಲಿಂಗ ಇರೋದು ಒಳಗಡೆ ತುಂಬ ಖುಷಿ ಆಯಿತು, ಹ್ಯಾಪಿ ಅನ್ನಿಸ್ತು. ಮಕ್ಳಿಗೆ ಇಂಥ ಪ್ಲೇಸಸ್ಗಳಲ್ಲಿ ನಮ್ಮ ಆಚರಣೆ ಬಗ್ಗೆ ತಿಳಿಸೋದ್ರಿಂದ ಅವ್ರಿಗೂ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನಸ್ಸಲ್ಲಿ, ನಮ್ಮದು ಒಂದು ಕಲ್ಚರ್ನ ತಿಳ್ಕೊಂಡಂಗೆ ಆಗುತ್ತೆ. ಅಪ್ಪ ಅಮ್ಮನೂ ಅವರು ನಮ್ಮ ಹಿಂದೆನೇ ಇದ್ದರು, ಸರತಿ ಸಾಲ ನಿಂತಿದ್ರಲ್ವ, ಸೊ ದರ್ಶನ ಮಾಡ್ಕೊಂಡೆಲ್ಲ ಬಂದ್ವಿ. ಇವ್ರ ಹತ್ರ ಇದ್ರ ಬಗ್ಗೆ
ನಾನು 500 ವರ್ಷ ಹಳೇದು. ಇಲ್ಲಿ ಪ್ರದೋಷ ಅಂತ ಮಾಡ್ತಾರೆ. ಅಮಾವಾಸ್ಯೆಗೆ 2 ದಿನ ಹಿಂದೆ, ಪೌರ್ಣಮಿಗೆ 2 ದಿನ ಹಿಂದೆ ಅದು ತೀರ್ಥ ಸ್ನಾನ ಅಂತ ಮಾಡಿಸ್ತೀವಿ.
ಅವನು ಹೇಳಿದು, ಅವನು ಹೇಳಿದು
ಅದರಿಂದ ಎಲ್ಲರಿಗೂ ಕಂಕಣ ಭಾಗ್ಯ, ಆಮೇಲೆ ಮದುವೆ ಆಗದವ್ರಿಗೆ, ಮದುವೆ ಆಗದೆ ಇದ್ದವ್ರಿಗೆ ಎಲ್ಲ ಸುಮಾರು ಜನ ಕೆಲಸ ಸಿಕ್ಕೈತೆ, ಮದುವೆ ಆಗಿದೆ.
ಯೂಟ್ಯೂಬ್ ಅಲ್ಲಿ ಮಾತಾಡ್ತಾ ಇದೀನಿ.
ಆ ಥರ ಹೀಗೆ ಸುಮಾರು ಪವಾಡಗಳು ಇಲ್ಲಿ ನಡೆದಿದೆ ಸರ್. ಹಾಗಾಗಿ ಈ ಜನಸಾಗರ.
ಅಂದ್ರೆ ಅಮಾವಾಸ್ಯೆ ಹಿಂದಿನ ದಿವಸ, ಹುಣ್ಣಿಮೆ ಹಿಂದಿನ ದಿವಸ.
ಅಮಾವಾಸ್ಯೆ ಹಿಂದಿನ 2 ದಿವಸದ ಹಿಂದೆ, ಪೌರ್ಣಮಿ 2 ದಿವಸದ ಹಿಂದೆ.
ಏ ಕಿರಣ, ಉಂಡಿ ಉಂಡಿ ಕಾಸು ಹಾಕ್ತಾರಂತ ಹಾಕ್ತು.
ಅಂದ್ರೆ ಪ್ರತಿ ತಿಂಗಳಲ್ಲಿ 2 ಸಾರಿ ಪ್ರದೋಷ ಅಂತ ಮಾಡ್ತಾರೆ. ಅದು ಬಹಳ ವಿಶೇಷ. ಬೆಳಿಗ್ಗೆ ಕಂಕಣ ಕಟ್ತಾರೆ ಸ್ವಾಮಿಗಳು, ಹೋಮ ಎಲ್ಲ ಇರುತ್ತೆ, ರುದ್ರಾಭಿಷೇಕ ಎಲ್ಲ ಇರುತ್ತೆ. ಆ ರುದ್ರಾಭಿಷೇಕದಿಂದ ಮಾಡಿರ್ತಕ್ಕಂಥ ಗಂಧ, ಆ ಅಭಿಷೇಕದ ನೀರನ್ನ ನಾವು ತೀರ್ಥ ಸ್ನಾನ ಅಂತ ಇಲ್ಲಿ ಮಾಡೋದು. ಇಲ್ಲಿ ನಾರ್ಮಲ್ ಜನರಲ್ ಆಗಿ ಆ ಥರ ಅಲ್ಲಿ ಎಲ್ಲ.
ಇಲ್ಲಿ ಇವರು ಹೇಳ್ತಾ ಇರೋದು ವಿಶೇಷವಾಗಿ ಅಂದರೆ ಅಮಾವಾಸ್ಯೆ 2 ದಿವಸ ಹಿಂದೆ ಮತ್ತು ಪೌರ್ಣಮಿ 2 ದಿವಸ ಹಿಂದೆ ಮತ್ತು ಪ್ರದೋಷ ದಿನಗಳಲ್ಲಿ, ಹಾಗೆ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ವಿಶೇಷವಾಗಿ ಇಲ್ಲಿ ನಾಡಿನ ಪರೀಕ್ಷೆ ಮಾಡಿ ಏನು ಸಮಸ್ಯೆಗಳಿದೆ ಅದಕ್ಕೆ ತಕ್ಕಂತೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾರಂತೆ. ಮತ್ತು ಇಲ್ಲಿ ಪ್ರೋಕ್ಷಣೆ ಸ್ಥಾನದ್ದು ಎಲ್ಲನೂ ವ್ಯವಸ್ಥೆ ಇದೆ. ಏನೇ ಕಷ್ಟ ಇರಲಿ, ನಾವು ಏನೇ ಇರಲಿ, ಒಂದು ನಂಬಿಕೆ ಇಟ್ಟು ಒಂದು ಇಂಥ ಪ್ಲೇಸಸ್ಗಳಿಗೆ ಹೋದಾಗ ನಂಬಿಕೆಯಿಂದ ನಾವು ಆ ಕೆಲಸ ಆಗೇ ಆಗುತ್ತೆ ಅಂತ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಆ ಕೆಲಸಗಳನ್ನ ಮಾಡಿಕೊಂಡ್ರೆ ಖಂಡಿತವಾಗೂ ಆಗುತ್ತೆ. ಮದುವೆ ಆಗದಿದ್ದವ್ರಿಗೆ ಮದುವೆ ಯೋಗ ಏನಿರುತ್ತೆ, ಮತ್ತು ಕೆಲಸ ಆಗಬೇಕು ಅಂದರೆ ಕೆಲಸ ಸಿಕ್ಕಿಲ್ಲ ಅಂದರೆ ಪ್ರಮೋಷನ್ನು ಯಾವುದೇ ಇರಲಿ ಪ್ರತಿಯೊಂದಕ್ಕೂ ಪರಿಹಾರ ಈ ದೇವಸ್ಥಾನದಲ್ಲಿದೆ ಅಂತ ಹೇಳಿದರು. ಬಟ್ ನಾವು ಹೋದಾಗ ಅದನ್ನು ಕೇಳೋದಕ್ಕೆ ಅವಕಾಶ ಆಗಲಿಲ್ಲ. ಮುಂದೊಂದು ದಿನ ಖಂಡಿತವಾಗೂ ಇಂಥ ಪ್ಲೇಸಸ್ಗಳಿಗೆ ವಿಶೇಷವಾಗಿ ಅಲ್ಲದೆ ನಾರ್ಮಲ್ ಡೇಸಲ್ಲಿ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಶಿವನ ದರ್ಶನ ಖಂಡಿತವಾಗೂ ನಾನು ಇನ್ನೊಂದು ಸತಿ ತಗೊಂಡು ನಿಮಗೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ತುಂಬ ಎಲ್ಲ ಡೆಕೋರೇಷನ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಆ ಪ್ಲೇಸಸ್ಗೆ ಹೋಗಿ ಬಂದಮೇಲೆ ಏನೋ ಒಂಥರ ಮನ್ಸಿಗೆ ತುಂಬ ಸಂತೋಷ ಆಯಿತು. ಕ್ಯೂನಲ್ಲಿ ನಿಂತಿದ್ವಿ, ತುಂಬ ಕ್ಯೂ ಇದ್ದಿದ್ದರಿಂದ ತುಂಬ ಲೇಟ್ ಆಗುತ್ತೇನೋ ನಮಗೆ ದರ್ಶನ ಆಗೋದಕ್ಕೆ ಅಂದ್ಕೊಂಡ್ವಿ. ಎಷ್ಟು ಬೇಗ ಹೋದ್ವೋ ಅಷ್ಟು ಬೇಗ ದರ್ಶನವೂ ಆಯಿತು. ಬಟ್ ಬರ್ಬೇಕಾದ್ರೆ ಮತ್ತೆ ತುಂಬ ಟ್ರಾಫಿಕ್ ಇತ್ತು, ತುಂಬ ದೂರ ಅನಿಸ್ಬಿಡ್ತು. ಒಂದು ಊರಿಗೆ ಹೋಗಿ ಜರ್ನಿ ಥರ ಅನಿಸ್ಬಿಡ್ತು ನಮಗೆ. ಜನಗಳು ತುಂಬ ಇದ್ದರು. ನಾವು ಅರೌಂಡ್ ಹೋದಾಗ 6:30 7:30 ಆಗಿತ್ತು, ಕರೆಕ್ಟಾಗಿ ಆಗಿತ್ತು. ಬಟ್ ಜನಗಳು ಅಷ್ಟೇ ಅವಾಗ ಎಲ್ಲ ಮನೇಲಿರ್ತಾರಲ್ವ, ವಿಶೇಷವಾಗಿ ಇಂಥ ಪ್ಲೇಸಸ್ಗಳಿಗೆ ಅಲ್ಲಿರೋರಂತೂ ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವು ನದಿಗೆ ನೋಡ್ಬೋದು, ಕೊಳ ಇದೆ ಇಲ್ಲೊಂದು, ತುಂಬ ಚೆನ್ನಾಗಿದೆ. ಬಟ್ ನೀರು ಸ್ವಲ್ಪ ಕಡಿಮೆ ಇತ್ತು. ಇದೆಲ್ಲ ಮುಗಿಸ್ಕೊಂಡ್ವಿ. ಅಲ್ಲೇ ನಮಗೆ ಪ್ರಸಾದ ವಿನಿಯೋಗನೂ ಕೊಟ್ಟರು, ಪಲಾವ್ ಮಾಡಿದರು. ಸೊ ಅದನ್ನೆಲ್ಲ ತಿನ್ಕೊಂಡು ಹೊರಟ್ವಿ ನಾವು. ಇನ್ನು ಮನೆಗೆ ಹೋಗಿ ಹೊರಡೋದಕ್ಕೆ ಇನ್ನೂ 2 ಅವರ್ ಲೇಟ್ ಆಗುತ್ತೆ ಅಂತ ಹೊರಟ್ವಿ. ಒಟ್ಟಿನಲ್ಲಿ ಈ ಸನ್ನಿಧಾನಕ್ಕೆ ಹೋಗಿ ಬಂದಮೇಲೆ ಏನೋ ಒಂಥರ ಮನ್ಸಿಗೆ ತುಂಬ ಸಂತೋಷ ಇದೆ. ಯಾವುದೇ ಕೆಲಸ ಮಾಡ್ತೀವಿ ಅಂತ ಅಂದಾಗ ಯಾವುದೇ ಭಯ ಇಲ್ಲ. ಮುಂಚೆ ಏನಾರ ಮಾಡ್ತಿದ್ರೆ ಹೇಗೋ ಏನೋ, ಹೇಗಾಗುತ್ತೋ ಏನೋ ಅಂತ ಪ್ರತಿಯೊಂದರಲ್ಲೂ ಅನ್ನಿಸ್ತಾ ಇರುತ್ತೆ. ಯಾವುದೇ ನಾವು ಕೆಲಸ ಮಾಡಬೇಕಂದ್ರು ಎಲ್ಲದರಲ್ಲೂ ಅಷ್ಟೇ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ನಾವೊಂದು ನಂಬಿಕೆ ಇಟ್ಟು ಇಲ್ಲ ಹಾಗೇ ಆಗುತ್ತೆ ಅನ್ನೋದು ಒಂದು ಧೈರ್ಯದಿಂದ ಯಾವುದೇ ಕೆಲಸ ಮಾಡಬೇಕಂದ್ರೆ ಮುನ್ನುಗ್ಗಿದ್ರೆ ಅದರದ್ದು ಬೆನಿಫಿಟ್ ಇದ್ದೇ ಇರುತ್ತೆ. ನೋಡಿ, ನೈಟ್ ವ್ಯೂ ನಾನು ಆಲ್ರೆಡಿ ಹೇಳ್ದಾಗೆ ವಿಧಾನಸೌಧದ್ದು ಲೈಟ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ಬಟ್ ಫೋಟೋ ಎಲ್ಲ ತೊಗೊಳಕ್ಕೆ ಹೋದರೆ ಅಲ್ಲಿ ಏನು ನಮ್ಗೆ ಕಾಣೋದೇ ಇಲ್ಲ. ಹಾಗೂ ಮಕ್ಕಳೆಲ್ಲ ಹೋಗೋಣ ಅಂತ ಹೇಳಿದ್ರು. ಬಟ್ ನೈಟಲ್ಲಿ ಒಂದು ಸತಿ ನಾವು ತೊಗೊಂಡಿದ್ದೀವಿ, ಏನು ನಮ್ಮ ಫೇಸಸ್ ಏನೂ ಕಾಣಲ್ಲ, ಬಟ್ ಇದೊಂದು ವ್ಯೂ ತೊಗೊಳ್ಬೋದು ಅಷ್ಟೇ. ಸೊ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಬೆಂಗಳೂರಲ್ಲೇ ನಮಗೆ ಗೊತ್ತಿಲ್ಲದೆ ಇರೋಂಥ ಪ್ಲೇಸಸ್ಗಳು ಎಷ್ಟೊಂದಿದ್ದಾವೆ. ನಾವು ಫಸ್ಟು ನಮ್ಮೂರಲ್ಲಿರೋಂಥ ಪ್ಲೇಸಸ್ಗಳನ್ನ ನೋಡಿ ಅದರ ವಿಶೇಷತೆ ಏನಿದೆ ಅಂತ ತಿಳ್ಕೊಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ಅಪ್ಪ ಅಮ್ಮನ ಡ್ರಾಪ್ ಮಾಡಿ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇದು ಇವತ್ತಿನ ಮಂಡೇ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ನಿಮಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, thank you all, thank you for watching, bye.